ಆತ್ಮೀಯ ಶಿಕ್ಷಕ ಮಿತ್ರರೇ, MNS ಅಕಾಡೆಮಿಗೆ ಸ್ವಾಗತ. ಇವತ್ತು ನಾವು STS ಅಲ್ಲಿ Text book indent ಕಳಿಸೋದು ಹೇಗೆ ಅನ್ನೋದನ್ನು ನೋಡೋಣ. ಮೊದಲಿಗೆ ನಾವೆಲ್ಲರೂ STS login ಮಾಡ್ಕೋಬೇಕು, ಅದು ತಮ್ಮೆಲ್ಲರಿಗೂ ಗೊತ್ತಿದೆ. ಆದ ತಕ್ಷಣ ಈ ರೀತಿ ಒಂದು ಪೇಜ್ ಬರುತ್ತೆ. ಆ ಪೇಜ್ ಬರುತ್ತೆ, ಅದರಲ್ಲಿ ನಾವು ಸ್ಟೂಡೆಂಟ್ ಮ್ಯಾನೇಜ್ಮೆಂಟ್ ಅಂತ ಇದೆಯಲ್ಲ, ಅದರ ಕೆಳಗೆ ಹೊಸದಾಗಿ ಒಂದು ಲಿಂಕನ್ನು ಕೊಟ್ಟಿದ್ದಾರೆ, Text book management ಅಂತ. ಅದನ್ನು ಒತ್ತಿದಾಗ Text book indent ಅನ್ನೋ ಒಂದು ಪೇಜು ಓಪನ್ ಆಗುತ್ತೆ. ಆ ಪೇಜ್ ಓಪನ್ ಆದ ತಕ್ಷಣ ನಾವೇನು ಮಾಡಬೇಕು, ಯಾವುದಾದ್ರೂ ತರಗತಿಯನ್ನು ಹೊಡಿಬೋದು ನಾವು ಅದಕ್ಕೆ. ಈಗ ಉದಾಹರಣೆ, ನಾನು ಕ್ಲಾಸ್ 1 ಹೊಡೆದಿದ್ದೀನಿ, ಮೀಡಿಯಂ ಕನ್ನಡ ಹೊಡೆದಿದ್ದೀನಿ. ಹೊಡೆದ್ಬಿಟ್ಟು ಸರ್ಚನ್ನು ಕೊಟ್ಟಾಗ ಈ ರೀತಿ ನಮಗೆ ನೋಡ್ರಿ ಬರುತ್ತೆ, serial number, class, medium, title, subject ಮತ್ತು ಅದರ ಕ್ವಾಂಟಿಟಿ. ಈ ಕ್ವಾಂಟಿಟಿ ಇದೆಯಲ್ಲ, ಇನ್ನೊಂದು ಬಹಳ ಮುಖ್ಯವಾದ ಅಂಶ, ಈ ಕ್ವಾಂಟಿಟಿ 26 ಅಂತ ಇದೆ. ಅದು ನಮ್ಮ ಡ್ಯಾಶ್ ಬೋರ್ಡಿಗೆ ಕರೆಕ್ಟ್ ಆಗಿರಬೇಕು, ಅದನ್ನು ಸರಿಯಾಗಿ ಗಮನಿಸಿ. ನೋಡಿ, ಡ್ಯಾಶ್ ಬೋರ್ಡ್ ಅಂದರೆ 1ನೇ ತರಗತಿಯಲ್ಲಿ ಇರ್ತಕ್ಕಂಥ ಮಕ್ಕಳು 26, ಹಾಗಾಗಿ ನನ್ನ ಇಂಡೆಂಟು 26 ಆಗಿರುತ್ತೆ. ನೀವೇನಾದರೂ ಮಿಸ್ ಆಗಿದ್ರೆ ಇಲ್ಲಿ, ಈಗ ಉದಾಹರಣೆ ನಮ್ಮ ಡ್ಯಾಶ್ ಬೋರ್ಡಲ್ಲಿ ಟೋಟಲ್ಲು ಅಥವಾ ನಮ್ಮ ಶಾಲೆಯಲ್ಲಿ 20 ಮಕ್ಕಳಿದೆ, ಇಂಡೆಂಟು 20 ತೋರಿಸ್ತಾ ಇದೆ. ಅವಾಗ ಏನು ಮಾಡಬೇಕು ಅಂದರೆ, ಅವಾಗ ನೀವು ಅದನ್ನು ತಪ್ಪು ಮಾಡಿರ್ತೀರಿ, ಅದನ್ನು ಮೊದಲಿಗೆ ನಾವು ಸರಿಪಡಿಸ್ಬೇಕು. ಅದು ಯಾವ ರೀತಿ ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಈಗ Text book indent ಹಾಕೋದನ್ನು ಮಾತ್ರ ನೋಡೋಣ. ಈಗ 1ನೇ ತರಗತಿ ಟೆಕ್ಸ್ಟ್ ಬುಕ್ ಹಾಕೋದು, ಈಗ 1ನೇ ಕ್ಲಾಸು ಮತ್ತು ಕನ್ನಡ ಮೀಡಿಯಮು, ಅದನ್ನು ಸರ್ಚ್ ಕೊಟ್ವಿ, ಈ ರೀತಿ ಬಂತು. ನೀವೆಲ್ಲ ಕರೆಕ್ಟ್ ಇದ್ದರೆ ಕ್ಲಾಸು, ಕನ್ನಡ ಮತ್ತು ಟೈಟಲ್, ಟೈಟಲ್ ಅಂದರೆ ಸಬ್ಜೆಕ್ಟ್ ಹೆಸರು, ಟೆಕ್ಸ್ಟ್ ಬುಕ್ಕು ನಲಿಕಲಿ ಕನ್ನಡ, ನಲಿಕಲಿ ಗಣಿತ ಕನ್ನಡ, ನಲಿಕಲಿ ಪರಿಸರ ಅಧ್ಯಯನ, ಇಂಗ್ಲೀಷ್ ಆಕ್ಟಿವಿಟಿ ಬುಕ್, ಇವಿಷ್ಟು 26 26 26 ಟೋಟಲ್ ನೋಡಿ, ಟೋಟಲ್ಲು 104 ಸಬ್ಜೆಕ್ಟ್ಗಳು. ಇದು ನಿಮಗೆ ಕರೆಕ್ಟ್ ಅನ್ಸಿದ್ರೆ ನೀವು ಇದನ್ನು ಸಬ್ಮಿಟ್ ಬಟನನ್ನು ಒತ್ಬೋದು. ಈ ರೀತಿ ಸಬ್ಮಿಟ್ ಬಟನ್ ಒತ್ತಿದ್ರೆ ಅದು ಸಬ್ಮಿಟ್ ಆಗುತ್ತೆ. ಆ ಸಬ್ಮಿಟ್ ಆದ ನಂತರ ನೀವು ಆ ಸಬ್ಮಿಟ್ ರಿಪೋರ್ಟನ್ನು ಸಹ ನೀವು ಪಡ್ಕೋಬೋದು. ನೋಡ್ರಿ, ಡಾಟಾ ಸೇವ್ಡ್ ಸಕ್ಸಸ್ಫುಲಿ ಅಂತ ಬಂತು. ಈ ರೀತಿ ಸಬ್ಮಿಟ್ ಮಾಡೋದು. ನಿಮಗೆ ಆ ರಿಪೋರ್ಟ್ ಬೇಕು ಅಂದರೆ ಆ ರಿಪೋರ್ಟನ್ನು ಪಡ್ಕೋಬೋದು. ಆ ರಿಪೋರ್ಟು PDF ರೂಪದಲ್ಲಿ ಇಲ್ಲಿ ಡೌನ್ಲೋಡ್ ಆಗುತ್ತೆ. ಆ ಡೌನ್ಲೋಡನ್ನು ಸಹ ನೋಡ್ಬೋದು ನೀವು ಅದನ್ನು. ಈಗ ಅದೇ ರೀತಿ ನಾವು 2ನೇ ತರಗತಿ ಇದು ನೋಡೋಣ. 2ನೇ ತರಗತಿ ಕ್ಲಾಸ್ 2 ಕನ್ನಡ ಮೀಡಿಯಂ, ಅದನ್ನು ಸರ್ಚ್ ಕೊಟ್ಟಾಗ ನಾನು ಈ ರೀತಿ ಬಂತು 37. ಮತ್ತೆ ನಾನು ನೋಡ್ತಾ ಇದ್ದೀನಿ ಡ್ಯಾಶ್ ಬೋರ್ಡಲ್ಲಿ ಕರೆಕ್ಟ್ ಇದೆಯೋ ಇಲ್ಲೋ ಅನ್ನೋದು, ನಮ್ಮ ಸ್ಟ್ರೆಂತಿಗೆ ಕರೆಕ್ಟ್ ಇದೆಯೋ ಇಲ್ಲೋ ಅನ್ನೋದು ನಾನು ನೋಡ್ಕೋಬೋದು. ನೋಡಿ, ಇಲ್ಲಿ ಡ್ಯಾಶ್ ಬೋರ್ಡಲ್ಲಿ 38 ಇದೆ.
ಡ್ಯಾಶ್ ಬೋರ್ಡಲ್ಲಿ 38 ಇದೆ ಟೋಟಲ್. ಆದರೆ ನಾನಿಲ್ಲಿ ಸಬ್ಮಿಟ್ ಮಾಡೋಕ್ಕೆ ಹೋದರೆ ಇದು ಕೇವಲ 37 ತಗೊಳ್ತಾ ಇದೆ. ಹಾಗಾಗಿ ಏನು ಮಾಡಬೇಕು ಅಂದರೆ ಈಗ ಮತ್ತೆ ನಾವು ಹೋಮ್ ಪೇಜಿಗೆ ಹೋಗಬೇಕು. ಹೋಗ್ಬಿಟ್ಟು ಅಲ್ಲಿ CCE student management ಅದರಲ್ಲಿ CCE ಹೋಗ್ಬಿಟ್ಟು assign to language group to student ಅನ್ನೋದನ್ನು ತಗೋಬೇಕಾಗತ್ತೆ. ತಗೊಂಡು ಇಲ್ಲಿ ಎರಡನೇ ತರಗತಿ ಮಗುದು ಆಗಿರೋದು, ಹಾಗಾಗಿ ನಾವು ಎರಡನೇ ತರಗತಿ ಮಗುದು ಮಾಡ್ಕೊತ ಹೋಗೋಣ. ಈಗ ನೋಡಿ, ಸ್ಟ್ಯಾಂಡರ್ಡ್ 2 ಇದೆ, 2. Okay, medium Kannada, Kannada medium, group ಯಾವುದು? ಕನ್ನಡ, ಕನ್ನಡ, ಇಂಗ್ಲೀಷ್ ಕೊಟ್ಬಿಟ್ಟು ಸರ್ಚ್ ಕೊಟ್ಟರೆ ನೋಡಿ, ಇವನು ದರ್ಶನ್ ಅನ್ನೋನು ಸೇರ್ಕೊಂಡಿಲ್ಲ. ಹಾಗಾಗಿ ಇವ್ರು ಕ್ಲಿಕ್ ಮಾಡಿಬಿಟ್ಟು ಆ್ಯಕ್ಷನ್ ಆಲ್ ಅನ್ನೋದು ಕೊಟ್ಟು ಅಸೈನ್ ಅಂತ ಕೊಟ್ಬಿಟ್ರೆ are you sure to assign ಅಂತ ಕೇಳುತ್ತೆ. ಓಕೆ ಕೊಟ್ಟರೆ ಅವನು ಸಹ ನಿಮ್ಮ ಸ್ಟೂಡೆಂಟ್ ಲಿಸ್ಟಿಗೆ ಬಂದ್ಬಿಡ್ತಾನೆ. ಈ ರೀತಿ ವಿದ್ಯಾರ್ಥಿಗಳು ಯಾರಾದರೂ ನಿಮ್ಮ ಡ್ಯಾಶ್ ಬೋರ್ಡಲ್ಲಿದೆ, ಆದರೆ ಏನು ನೀವು Text book indent ಇಲ್ಲ ಅಂದರೆ ಈ ಪ್ರೊಸೀಜರ್ ರೀತಿ ನೀವೆಲ್ಲರೂ ಮಾಡಬೇಕಾಗತ್ತೆ. ಇದು ಸ್ವಲ್ಪ ಟೈಮ್ ತಗೊಳುತ್ತೆ. ಈಗ ಒಂದನೇ ಕ್ಲಾಸಿಂದು ನಾವು ಹಾಕಿರ್ತಕ್ಕಂಥದ್ದು ನೋಡಿ, ಇದು ಡೌನ್ಲೋಡ್ ಆಗಿದೆ ಆಲ್ರೆಡಿ, ಇದು PDF ಆಗಿದೆ. ಅದನ್ನು ನೋಡೋಣ ಯಾವ ರೀತಿ ಆಗಿದೆ, ನಾವು ಏನು ಹಾಕಿದ್ದೀವಿ ಅನ್ನೋದನ್ನು ಸಂಪೂರ್ಣವಾಗಿ ತೋರಿಸುತ್ತೆ. ಇದನ್ನು ನಾವು ಸೇವ್ ಮಾಡಿ ಇಟ್ಕೋಬೋದು ಮತ್ತು ಬೇಕಾದರೆ ಪ್ರಿಂಟೌಟು ಸಹ ಪಡೆದಿಟ್ಕೊಳ್ಬೋದು. ಬರುತ್ತೆ, ಸ್ವಲ್ಪ ಬರುತ್ತೆ, ಡೌನ್ಲೋಡ್ ಪೇಜು ಲೋಡ್ ಆಗ್ತಾ ಇರುತ್ತೆ, ಹಾಗಾಗಿ ಅದು ಬರುತ್ತೆ. STS ಯಾವುದೇ ರೀತಿ ನಾವು ಕಾರ್ಯ ಮಾಡುವಾಗ ಸ್ವಲ್ಪ ತಾಳ್ಮೆ ನಮಗಿರಬೇಕು. ಅದು ಇಡೀ ರಾಜ್ಯಾದ್ಯಂತ ಎಲ್ಲರೂ ಮಾಡ್ತಾ ಇರೋದ್ರಿಂದ ಅದು ಸರ್ವರ್ ತುಂಬ ಸ್ಲೋ ಆಗ್ಬೋದು. ಹಾಗಾಗಿ ನಮಗೆ ತಾಳ್ಮೆ ಬಹಳ ಮುಖ್ಯ. ನೋಡಿ, ನಾನು ಏನು ಸಬ್ಮಿಟ್ ಮಾಡಿದೆ ಅದರ ಒಂದು ಸಂಪೂರ್ಣ ಮಾಹಿತಿ PDF ಫಾರ್ಮೆಟಲ್ಲಿದೆ. ಇದನ್ನು ನಾವು ಬೇಕಾದರೆ ಪ್ರಿಂಟೌಟ್ ಮಾಡ್ಕೋಬೋದು, ಪ್ರಿಂಟೌಟ್ ತೊಗೋಬೋದು, ಅಥವಾ ಡೌನ್ಲೋಡ್ ಇದಿರುತ್ತೆ, ಡೌನ್ಲೋಡ್ ಮಾಡಿಕೊಂಡು ನಾವು ಪೆನ್ಡ್ರೈವಲ್ಲಿ ತೊಗೊಂಡು ನಮ್ಮ ಹತ್ರ ಪ್ರಿಂಟರ್ ಇಲ್ಲ ಅಂದರೆ ಬೇರೆ ಕಡೆ ತೊಗೋಬೋದು. ಇದನ್ನು ನಾನು ಡೌನ್ಲೋಡ್ ಕೊಟ್ಟಿರ್ತೀನಿ. ಡೌನ್ಲೋಡ್ ಕೊಟ್ಟು ಒಂದು ಬಾಕ್ಸಲ್ಲಿ ಅಥವಾ ನಾವು ಒಂದು ಫೋಲ್ಡ್ರಲ್ಲಿ ನಾನು ಇದನ್ನು ಶೇರ್ ಮಾಡ್ತೀನಿ. ನೋಡಿ, ನಾನು ಡೌನ್ಲೋಡ್ಸಲ್ಲೇ ಕೊಡ್ತೀನಿ, ಸೇವ್.
ಈಗ ನಾವು ಎರಡನೇ ತರಗತಿದು ಬರೋಣ. ಎರಡನೇ ತರಗತಿ ಅಸೈನ್ ಟು ಲ್ಯಾಂಗ್ವೇಜ್ ಗ್ರೂಪ್ ಕೊಟ್ಟಿರೋದ್ರಿಂದ ಅದು ತೊಗೊಳೋದು ಸ್ವಲ್ಪ ಲೇಟ್ ಆಗುತ್ತೆ. ಅದು ಸಕ್ಸಸ್ಫುಲಿ ಅಸೈನ್ಡ್ ಅಂತ ಬಂದ ನಂತರ ಆ ಮಗು ನಿಮ್ಮ Text book indent ಲಿಸ್ಟಿಗೆ ಸೇರ್ಕೊಳ್ತಾನೆ. ಈಗ ನಾವು ಬೇಕಾದರೆ ಬೇರೆ ಬೇರೆ ತರಗತಿದು ಸಹ ನಾವು ಮಾಡ್ತಾ ಹೋಗ್ಬೋದು. ನೋಡಿ, ಹಾಗಾದರೆ ಶಿಕ್ಷಕರೇ, ಈ ರೀತಿ ಎಲ್ಲ ತರಗತಿ ಇಂಡೆಂಟನ್ನು ನಾವು ಹಾಕ್ಬಿಟ್ಟು ಅದರ ಪ್ರಿಂಟೌಟನ್ನು ನಾವು ತಗೊಂಡ್ರೆ ನಮ್ಮೆಲ್ಲ ಕೆಲಸ ಮುಗಿಯುತ್ತೆ. ಆದರೆ ಒಂದು ಎಚ್ಚರಿಕೆಯಿಂದ ಗಮನಿಸಿ, ಯಾವ ವಿದ್ಯಾರ್ಥಿ ಲ್ಯಾಂಗ್ವೇಜ್ ಅಸೈನ್ ಆಗಿರೋದಿಲ್ಲೋ ಅವನ ಲಿಸ್ಟನ್ನು Text book ಇಂಡೆಂಟಲ್ಲಿ ತೋರಿಸೋದಿಲ್ಲ. ಹಾಗಾಗಿ ನಮ್ಮ ಡ್ಯಾಶ್ ಬೋರ್ಡನ್ನು ನೀವು ದಯವಿಟ್ಟು ಡ್ಯಾಶ್ ಬೋರ್ಡನ್ನು ಇಲ್ಲಿರ್ತಕ್ಕಂಥ ಟೋಟಲ್ಲು ಮತ್ತು ನೀವು ಕೊಡ್ತಿರ್ತಕ್ಕಂಥ Text book indent ಎರಡನ್ನು ಮ್ಯಾಚ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಮ್ಮ ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದಗಳು. ನಮ್ಮ ಪ್ರಯತ್ನ ನಿಮಗಿಷ್ಟ ಆಗಿದ್ದರೆ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದ.